ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ.
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಕನ್ನಡಿಗರಿಗೆ ಕನ್ನಡದ ನಮಸ್ಕಾರಗಳು. ಮಳೆಗಾಲ ಹೆಚ್ಚಾದರೆ ನಮ್ಮ ಹಾಸನದ ಗೊರೂರಿನ ಹೇಮಾವತಿ ಡ್ಯಾಮ್ ಹಾಗೂ ಅದರ ಹಿನ್ನೀರನ್ನು ನೋಡೋದೇ ಕಣ್ಣಿಗೆ ಒಂದು ಹಬ್ಬ. ನಾನು ನನ್ನ ಸ್ನೇಹಿತ ನನ್ನ ಟೂ ವೀಲರ್ನಲ್ಲಿ ಹಾಸನದಿಂದ ಗೊರೂರು ಡ್ಯಾಮ್ ನೋಡಲು ಹೊರಟೆವು. ವೀಕೆಂಡ್ ಇದ್ದಿದ್ದರಿಂದ ಡ್ಯಾಮ್ ನೋಡಲು ಜನಗಳ ಸಾಗರವೇ ಹರಿದು ಬಂದಿತ್ತು ಗೊರೂರಿನತ್ತ. ಗೇಟಿನ ಬಳಿ ಬಂದಾಗ ನಮಗೆ ಮೊದಲು ಹೊಯ್ಸಳರ ಲಾಂಛನ ದರ್ಶನವಾಗುತ್ತದೆ. ತದನಂತರ ಮುಖ್ಯ ದ್ವಾರ ಸಿಗುತ್ತದೆ. ಹಾಗೆ ಮುಂದೆ ಬಂದ ನಂತರ ನಮಗೆ ಡ್ಯಾಮ್ನ ಗೇಟುಗಳು ಓಪನ್ ಆಗಿರುವುದು ಕಾಣುತ್ತದೆ ದೂರದಿಂದ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಹಂಚೋಣ ಈ ಪ್ರೀತಿ ಬೇಕಿಲ್ಲ ರಸೀತಿ, ಮುಗಿಲನ್ನೇ ಮುದ್ದಾಡಿ ರೆಕ್ಕೆ ಬಿಚ್ಚಿ ಹಾರೋಣ ಗಾಳಿಪಟ, ಗಾಳಿಪಟ, ಗಾಳಿಪಟ. ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಹಂಚೋಣ ಈ ಪ್ರೀತಿ ಬೇಕಿಲ್ಲ ರಸೀತಿ, ಮುಗಿಲನ್ನೇ ಮುದ್ದಾಡಿ ರೆಕ್ಕೆ ಬಿಚ್ಚಿ ಹಾರೋಣ ಗಾಳಿಪಟ, ಗಾಳಿಪಟ.
ನೋಡಿ, ಕ್ರಸ್ಟ್ಗಳ ಮೂಲಕ ಯಾವ ರೀತಿ ನೀರನ್ನು ಹೊರಬಿಡಲಾಗುತ್ತಿದೆ. ಇಲ್ಲಿ ಇರುವಂಥ 6 ಕ್ರಸ್ಟ್ ಗೇಟ್ಗಳು ಓಪನ್ ಆಗಿದ್ದು ನೀರು ರಭಸವಾಗಿ ಮೇಲಿಂದ ಕೆಳಗೆ ಹರಿಯುತ್ತಿದೆ.
ಈ ಒಂದು ಡ್ಯಾಮ್ ನೋಡಲು ಎಷ್ಟು ಜನ ಯಾವ ಯಾವ ಊರಿಂದ ಬಂದಿದ್ದಾರೆ ನೋಡಿ. ಇಲ್ಲಿ ಜನ ಜಾತ್ರೆನೇ ನಡೆದಿದೆ ಅಂತ ಹೇಳ್ಬೋದು. ಎಲ್ಲಿ ನೋಡಿದ್ರು ಬರೀ ಜನ ಜನ ಜನ. ಈ ದೃಶ್ಯ ಅಂತ ಇದೆಯಲ್ಲ, ಇದೊಂದು ಮನೋಹರವಾದಂಥ ದೃಶ್ಯ ಕಾಣಬಹುದು ನೀವು ಈ ಒಂದು ವಿಡಿಯೋದಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತಿದೆ ಅಂತ. ಬನ್ನಿ ಹಾಗೆ ಇನ್ನೂ ಹತ್ತಿರ ಹೋಗಿ ನೋಡೋಣ. ನೋಡಿ, ನೀರು ಯಾವ ಫೋರ್ಸ್ನಲ್ಲಿ ಮೇಲಿಂದ ಕೆಳಗೆ ಬರ್ತಿದೆ ಅಂದರೆ ಆ ನೀರಿನ ರಭಸಕ್ಕೆ ಬರುವ ಶಬ್ದವೇ ಹೇಳ್ತಿದೆ ಅದರ ವೇಗ ಇನ್ನೆಷ್ಟು ವೇಗವಾಗಿ ಬರ್ತಿದೆ ಅಂತ. ಸೌಂಡೇ ಒಂದು ಭಯಂಕರವಾಗಿದೆ. ಲಾಸ್ಟ್ ಕ್ರಸ್ಟ್ ಒಂದು ಕಾಣಿಸ್ತಿರ್ಲಿಲ್ಲ ನೋಡಿ, ಲಾಸ್ಟ್ ಕ್ರಸ್ಟ್ ಎಲ್ಲ ನೀರು ಬರೋದು ಕಾಣಿಸ್ತಾ ಇದೆ. ಯಾವ ರೀತಿ ಧುಮುಕ್ತಿದೆ ನೀರು
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ. ಬೇರೆ ದಾರಿನೇ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕಾ ಆಕರ್ಷಿಕ ಅನಾಮಿಕ ಹೆಸರೇ ವೆರೋನಿಕಾ ಶಿಫಾಲಿಕಾ.
ನೋಡಿ. ನೀರು ಮೇಲಿನಿಂದ ಯಾವ ಫೋರ್ಸ್ನಲ್ಲಿ ಬರುತ್ತಿದೆಯೋ ಅದೇ ಫೋರ್ಸ್ನಲ್ಲಿ ಮೇಲಕ್ಕೆ ನೀರು ಚಿಮ್ಮುತ್ತಿದೆ. ಇದರಿಂದ ಗಾಳಿಯಲ್ಲಿ ಮೇಲೇಳುವಂಥ ಸಿಬ್ರು ಕೊನೆಯಲ್ಲಿ ಹೋಗುತ್ತದೆ. ಆ ಕೊನೆಯಲ್ಲಿ ಹೋದಂಥ ಸಿಬ್ರಿನಲ್ಲಿ ಎಲ್ಲ ಜನ ಕುಣಿದು ಕುಪ್ಪಳಿಸ್ತಿದ್ದಾರೆ. ನೋಡಿ, ಆ ಹುಡುಗ ಯಾವ ರೀತಿ ಮೋಜು ಮಸ್ತಿ ಮಾಡುತ್ತಿದ್ದಾನೆ ನೋಡಿ, ಯಾವ ಫೋರ್ಸ್ನಲ್ಲಿ ಧುಮುಕ್ತಿದೆ ನೀರು.
ಅಲ್ಲಿ ಮಕ್ಕಳೆಲ್ಲ ಹೋದ ನೋಡು ಪರ್ಮಿಷನ್ ಮೇಲೆ. ಆದ್ರೆ ಅವ್ರ ಕಡೆ ಯಾರೋ ಪೊಲೀಸ್ ಗಿಲೀಸ್ ಯಾರೋ ಇರ್ತಾರೆ, ಹಿಂದ್ಗಡೆ ಚೆನ್ನಾಗಿರುತ್ತೆ. ಏ ಒಲ್ಸಿ ಹೊಡಿತಲ್ಲ ಅಲ್ಲಿ ನಿಂತಿದ್ ಒಳಗೆ ತಗೊಳತ್ ನೀರು.
ನೋಡಿ, ಜನಗಳು ಯಾವ ರೀತಿ ಕುಣಿದು ಕುಪ್ಪಳಿಸ್ತಿದ್ದಾರೆ. ಹಾಗೂ ಇಲ್ಲಿ ಎಲ್ಲ ಫುಲ್ ಚಂಡಿ, ಕಾಲೇಜ್ ಸ್ಟೂಡೆಂಟು, ಫ್ಯಾಮಿಲಿ, ಫ್ರೆಂಡ್ಸು, ಮಕ್ಕಳು ಎಲ್ಲರೂ ಬಂದಿದ್ದಾರೆ ನೋಡಿ. ಕಾಲೇಜ್ ಸ್ಟೂಡೆಂಟೇ ಹೆಚ್ಚಾಗಿ ಕಾಣಿಸ್ತಾರೆ. ಎಲ್ಲಿ ನೋಡಿದ್ರು ಬರೀ ಅವರೇ ಇದ್ದಾರೆ. ನೋಡು ನೋಡು.
ಬಿಡು ಮಾದೇಶ, ನೋಡ್ಡ ಇಲ್ಲಿ.
ನೋಡಿ ಯಾವ ರೀತಿ ಸಿಬ್ರು ಹೊಡಿತಿದೆ ಅಂತ. ನಾನಂತೂ ಛತ್ರಿ ಮತ್ತು ಹೆಲ್ಮೆಟ್ ಹಾಕ್ಕೊಂಡಿದ್ದೆ, ಅಷ್ಟೊಂದು ಸಿಬ್ರು ಹೊಡಿತಾ ಇದೆ. ನೋಡ್ಬೋದು ಎಷ್ಟೊಂದು ಜನ ಛತ್ರಿ ಇಟ್ಕೊಂಡಿದ್ದಾರೆ, ರೈನ್ ಕೋಟ್ ಹಾಕೊಂಡಿದ್ದಾರೆ. ಇಂಥ ಸಮಯದಲ್ಲಿ ನಮ್ಮ ಮೊಬೈಲ್ಗಳನ್ನು ಸಖತ್ ಕೇರ್ ಮಾಡಬೇಕಾಗುತ್ತೆ. ಎಂಜಾಯ್ ಮಾಡ್ತಾ ಮಾಡ್ತಾ ನಾವು ನಮ್ಮ ಮೊಬೈಲ್ಗಳನ್ನ ಮರ್ತು ಬಿಡ್ತೀವಿ. ಈ ಸಮಯದಲ್ಲಿ ನಿಮ್ಮ ಮೊಬೈಲ್ಗಳ ಕೇರ್ ತುಂಬ ವಹಿಸ್ಬೇಕಾಗುತ್ತೆ. ಯಾವ ರೀತಿ ನೀರು ಬರ್ತಾ ಇದೆ ಅಂದರೆ ಸಿಬ್ರಿಂದು ಹೇಳೋಕ್ಕಾಗ್ತಿಲ್ಲ. ನೋಡಿ ಅಷ್ಟೊಂದು ಸಿಬ್ರು ಹೊಡಿತಿದೆ. ವಿಡಿಯೋದಲ್ಲೇ ಗೊತ್ತಾಗ್ತಿದೆ ಯಾವ ರೀತಿ ಸಿಬ್ರು ಇಷ್ಟೊಂದು ಬರ್ತಾ ಇದೆ ಅಂತ. ನಾನಂತೂ ಛತ್ರಿ ಅಡ್ಡ ಇಟ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ನೋಡಿ ಮೊಬೈಲ್ಗಳು ಆ ಥರ ಇಟ್ಕೊಂಡ್ರೆ ನೀರು ಒಳಗಡೆ ಪಕ್ಕ ಹೋಗೇ ಹೋಗುತ್ತೆ. ನೋಡಿ, ಇದು ಹೇಮಾವತಿ ದೇವಿಯ ಒಂದು ದೇವಸ್ಥಾನವಾಗಿರುತ್ತದೆ. ಇದು ಡ್ಯಾಮ್ನ ಒಂದು ಆವರಣದಲ್ಲಿ ಕಂಡುಬರುತ್ತದೆ. ಹಾಗೆ ಇದು ಕೃಷ್ಣ ಎಡಭಾಗದಲ್ಲಿ ನಮಗೆ ಕಾಣಸಿಗುತ್ತದೆ. ಹಾಗೆ ನೀವು ನೋಡ್ಬೋದು ಮೇಲೆ ಜನಗಳು ಓಡಾಡೋದನ್ನ. ಇವರು ವಿತ್ ಪರ್ಮಿಷನ್ ಮೂಲಕ ಈ ಡ್ಯಾಮ್ನ ಮೇಲ್ಗಡೆ ಹೋಗಿರುತ್ತಾರೆ. ನಮಸ್ಕಾರಗಳೊಂದಿಗೆ.